ಹಾಯ್ ಪ್ರಿಯ ವೀಕ್ಷಕರೇ, ಹಾಗೆ ಹಿಂಗೆ ಡ್ಯೂಟಿ ಮುಗಿಸ್ಕೊಂಡು ಹೋಗ್ತಾ ಇದೆ ಬೈಕಲ್ಲಿ. ಒಂದು ಐದು ಮುಕ್ಕಾಲು ಆರು ಗಂಟೆ ಇರ್ಬೋದೇನೋ. But very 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 fine weather, ಸೂಪರಾಗಿರುತ್ತೆ ನೋಡಿ. ಹಳ್ಳಿ ಹಳ್ಳಿನೇ ಯಾವತ್ತೂ. ಆ ಸಿಟಿಯಲ್ಲಿ ನೋಡಿ ಆ ಕೆಲಸ ಮುಗಿಸೋದೇ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಕೆಲಸ ಮಾಡದೆ ಒಂದು ಟೆನ್ಷನ್ನು. ಆ ಟೆನ್ಷನಲ್ಲಿ ಅದು ಇದು ಆ ಫ್ಯಾನ್ ಕೆಳಗಡೆ ಆ ಕಂಪ್ಯೂಟರ್ ಮುಂದೆ ಕುತ್ಕೊಂಡು ತಲೆ ಎಲ್ಲ ಬಿಸಿಯಾಗಿರ್ತದೆ. ಇನ್ನು ಹೊರಗಡೆ ಬಂದ್ವಾ ನೋಡಿ, ಆ ಗಾಳಿ ಅಂತೂ ಎಲ್ಲ ಪೊಲ್ಯೂಷನ್ ಆಗಿ ನಿಂತಿರುತ್ತೆ, ಆ ಹೊಗೆ ಅಂತೆ, ಆ ಜನಗಳು ಅದು ಇದು ಗಲಾಟೆ ಅಂತೆ, ರೋಡಲ್ಲಿ ಏನು ನೋಡೋಕ್ಕೆ ಆಗಲ್ಲ. ಮನೆಗೆ ಹೋಗೋಷ್ಟೆಲ್ಲ ಒಂದು ಪಿಕ್ಚರ್ ತೆಗಿಬೋದು. ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡ್ದು ಅಲ್ಲದೆ ಮನೆಗೆ ಹೋಗಿ ಸೇರೋಷ್ಟೆಲ್ಲ ಒಂದು ಒಳ್ಳೆ ಪಿಕ್ಚರ್ ತೆಗಿಬೋದು. ಆ ಥರ ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ. ಒಂದೊಂದು ಪಿಕ್ಚರ್ ನೋಡ್ಬೋದು. ಬಟ್ ಹಳ್ಳಿ ಆಗಲ್ಲ, ಫೈನಾಗಿರ್ತದೆ. ಡ್ಯೂಟಿ ಒಂದು ಮಾಡ್ಕೊಂಡು ಬಂದು ಶಿಸ್ತಾಗಿ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಜರ್ನಿ ಆಗುತ್ತೆ ಮನೆಗೆ ಹೋಗೋದು. ಆರಾಮಾಗಿ ಸೈಡಲ್ಲಿ ಅದು ಇದು ನೋಡಿಕೊಂಡು, ಗಿಡಗಳು ಗಿಂಡೆಗಳು ಅದು ಇದು ರೋಡ ಸೈಡಲ್ಲಿ ಕೆರೆಗಳು, ಒಂದು ಸೂಪರ್ವಾದ ಸುಂದರವಾದ ಗಿಡ ಮರಗಳು ನೋಡ್ಕೊಂಡು ಒಳ್ಳೆ ಗಾಳಿ, ಆಮ್ಲಜನ ಸಿಗ ಆಮ್ಲಜನಕ ಸಿಗುತ್ತೆ. ಹಾಗೆ ಅಕ್ಕಪಕ್ಕ ಹೋಗ್ತಾ ಇರುವಾಗ ಹಂಗೆ ಮೇಕೆಗಳು ಅವು ಇವು ಪ್ರಾಣಿಗಳು ಹೋಗ್ತಾ ಇರ್ತಾರೆ. ಕೆಲಸ ಮುಗಿಸ್ಕೊಂಡು ಅವ್ರವ್ರ ಮನೆಗೆ ಅವರು ಕುರಿಗಳು ಆಡುಗಳು ಇಟ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ನೋಡಿ ನಮ್ಮ ರೈತರು ಸಿಕ್ಕಿದ್ರು ನೋಡಿ, ಹಂಗೆ ಬ ರಾಗಿ ಎಲ್ಲ ಬಿತ್ತನೆ ರಾಗಿ ಎಲ್ಲ ಹೋಗ್ತಾ ಇದ್ದಾರೆ. ಅದು ಗಮ್ ಅನ್ನುತ್ತೆ, ಅದು ಕೂಡ ಒಂದು ಒಳ್ಳೆ ಆಮ್ಲಜನಕ. ಹಂಗೆ ಹೋಗ್ತಾ ಹೋಗ್ತಾ ಸೈಡಲ್ಲಿ ದೇವಸ್ಥಾನ ಸಿಕ್ತು, ಅದು ಒಂದು ದೇವ್ರಿಗೊಂದು ನಮಸ್ಕಾರ ಹೊಡ್ಕೊಂಡು ಹಾಗೇನೆ ಡೈಲಿ ಇದೇ ಥರ ಒಂದು ಒಂದು ಹ್ಯಾಪಿ ಜರ್ನಿ ಮಾಡ್ತಾ ಇರ್ತೀವಿ. ಮನೆಗೆ ಹೋದರೆ ಮಾಮೂಲಿ ಗೊತ್ತಲ್ಲ, ಅದು ಇದು ಇದೇ ಇರುತ್ತಲ್ವ. ಅದಕ್ಕೆ ಈ ಮನೆ ಕೆಲಸ ಬಿಟ್ಟು ಮನೆಗೆ ಜರ್ನಿ ಮಾಡ್ತೀವಲ್ಲ, ಅದೇ ಒಂದು ಸೂಪರ್ ಅನ್ಕೋತೀನಿ. ಒಳ್ಳೆ ಒಂದು ಒಂದು ಒಳ್ಳೆ ಜರ್ನಿ ಅನ್ಕೋತೀನಿ. ಬಟ್ ಏನಂದರೆ ಸಿಟಿಗಳಲ್ಲಿ ಗೊತ್ತಲ್ಲ ಹೆಂಗೆ ಅಂತ, ಈ ವೆಹಿಕಲ್ಸಲ್ಲಿ ಕುತ್ಕೊಂಡ್ರೆ ಸಾಕು, ಆ ಟ್ರಾಫಿಕ್ ಜಾಮ್ ಅಂತೆ, ಅದಂತೆ ಇದಂತೆ, ಆ ಪೊಲೀಸ್ನವ್ರಂತೆ, ಅವ್ರ ಕಾಟ ಇವ್ರ ಕಾಟ ನೋಡ್ತಾ ಇರ್ತೀರಲ್ಲ ಯಾವಾಗ್ಲೂ. ಅದಕ್ಕೊಂದು ಬ ಅಲ್ಲೊಂದು ಟ್ರಾಫಿಕ್ ಜಾಮಲ್ಲಿ ಒಂದು ಅರ್ಧ ಗಂಟೆ ನಿಂತ್ಕೋಬೇಕು, ಮತ್ತೆ ಎಕ್ಸ್ಲೇಟರ್ ಕೊಟ್ಟರೆ ಮತ್ತೆ ಅಲ್ಲೊಂದು ಸ್ವಲ್ಪ ದೂರ ಇನ್ನೂ ಟ್ರಾಫಿಕ್ ಜಾಮ್ ಆಗುತ್ತೆ. ಹಿಂಗೆ ಹೋಗ್ತಾ ಹೋಗ್ತಾ ಆ ಪೊಲ್ಯೂಷನ್ಸ್ ಬೇರೆ, ಆ ಜನಗಳು ಗಲಾಟೆ ಬೇರೆ, ಹಿಂಗೆ ಅದೊಂದು ಸ್ವಲ್ಪ ಅದು ಇದು ಟಚ್ ಆಗ್ಬಿಟ್ರು ಅಂತ ಇನ್ನು ಗೊತ್ತಲ್ಲ ಹೆಂಗೆ ಅಂತ ಹೆಂಗೆ ಆಡ್ತಾರಲ್ಲ ಸಿಟಿಗಳಲ್ಲಿ, ತಗೋ ಸ್ಟೇಷನ್ ಬಿಸಾಕ್ತಾರೆ, ಒಂದು ಟಾರ್ಚರ್ ಕೊಡ್ತಾರೆ. ಇಲ್ಲ ಹಂಗಲ್ಲ ನೋಡಿ ಹೆಂಗೆ ನಮಗೆ ಜರ್ನಿ ಹೆಂಗೆ ಹೋಗ್ತಾ ಇದೆ ನಿಧಾನಕ್ಕೆ. ನೀವು ಸ್ಪೀಡಲ್ಲವರ ಹೋಗಿ ಸ್ಲೋ ಆಗಾರ ಹೋಗಿ, ಬೇಜಾರಾದರೆ ಅಕ್ಕಪಕ್ಕ ಅಲ್ಲೇ ಮನೆಗಳಿರ್ತಾವೆ, ಕಾಫಿ ಕುಡ್ಕೊಂಡ್ರೆ ಐತೆ. ನೋಡಿ ಹೆಂಗೆ ವಾಕ್ ಮಾಡ್ಕೊಂಡು ಬರ್ತಾವ್ರೆ ಎಲ್ಲರೂ ಸಂಜೆ ಹೊತ್ತು ಮುಸ್ಸಂಜೆಲಿ ಹಂಗೆ ಹಾಗೆ ಕಾಫಿ ಗೀಫಿ ತೊಗೊಂಡೋಗಿದ್ರೆ ನಮ್ಮ ಮನೆಯ ಹೊಲಗಳಿಗೆ ಹಂಗೆ ಎಲ್ಲ ಕಾಫಿ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಅವರು ಮನೆ ಜೊತೆಲಿ ಆರಾಮಾಗಿ ಬಂದು ಮನೆಗೆ ಸೇರ್ಕೋತಾರೆ. ಒಂದು ಎಕ್ಸಾಕ್ಟಾಗಿ ಒಂದು ಏಳು ಗಂಟೆಗೆಲ್ಲ ಇಲ್ಲಿ ಜನಗಳು ಊಟ ಮಾಡ್ಕೊಂಡು ಮಲ್ಕೊಬಿಡ್ತಾರೆ ಕಂದ್ಬಿಡಿ, ಯಾರು ಓಡಾಡೋದೇ ಇಲ್ಲ. ಎಂಥ ಜರ್ನಿಲಿ ಹೋಗ್ತಾ ಇರ್ತೀವಿ ಹೀಗೆ. ಹಾಂ, ಬಟ್ ಏನಂದರೆ ಒಂದು ಒಳ್ಳೆ ಲೈಫ್ ಅನ್ಕೋತೀವಿ. ಎಷ್ಟೋ ವರ್ಷಗಳಿಂದ ಕಷ್ಟಪಟ್ಟು ಅಲ್ಲೆಲ್ಲೋ ಅಲ್ಲಿ ಇಲ್ಲಿ ಆ ಸಿಟಿಗಳಲ್ಲಿ ಬೆಂಗಳೂರಲ್ಲಿ ಅಲ್ಲಿ ಇಲ್ಲಿ ಬಾಡಿಗೆ ರೂಮ್ಗಳಲ್ಲಿ ಇದ್ಕೊಂಡು ಆ ಕ ಆ ಕಷ್ಟಗಳು, ಉಪವಾಸ, ಉಪ್ಪು ಗೊಜ್ಜು ಅನ್ನ, ಅನ್ನಕ್ಕೆ ಉಪ್ಪೇ ಇಲ್ಲ ಅಂಥ ಒಂದು ಸಿಚುವೇಶನ್ಗಳಲ್ಲಿ ಆ ಬಸ್ ಚಾರ್ಜಿಗೆ ಕಾಸೇ ಇರಲ್ಲ. ಎಷ್ಟೋ ದಿನ ಉಪವಾಸಗಳಲ್ಲೇ ಕೆಲಸ ಮಾಡ್ಕೊಂಡು ಮಲಗಿರ್ತೀವಿ. ಆ ಸ್ಟವಲ್ಲಿ ಎಣ್ಣೆ ಇಲ್ಲ. ಯಾಕೆ ಹೇಳ್ತೀರಾ ಪಾಡುಗಳನ್ನ, ನಮ್ಮ ಕಷ್ಟಗಳು ಯಾಕೆ ಹೇಳ್ತೀರಾ? ಓಟಿ ಮಾಡ್ಕೊಳ್ಳೋದು, ಓಟಿ ಮಾಡೋ ಟೈಮಲ್ಲಿ ಅಲ್ಲಿ ಏನು ಅಲ್ಲಲ್ಲೇ ಮಲ್ಕೊಬಿಡೋದು, ಮತ್ತು ಬೆಳಗ್ಗೆ ಬಂದು ಒಂದು ನಾಲ್ಕು ಗಂಟೆ ಮೂರು ಗಂಟೆಗೆ ಓಟಿ ಟೈಮಲ್ಲಿ ಮನೆಗೆ ತಂದು ಬಿಡ್ತಾಯಿದ್ರು. ಮತ್ತೆ ಬೆಳಗಿನ ಜಾವ ಎಂಟು ಗಂಟೆಗೆ ಹೋಗಬೇಕಾಗಿತ್ತು, ಕೆಲಸ ಮಾಡಬೇಕಾಗಿತ್ತು. ಬಿಡಿ, ಲೈಫಲ್ಲಿ ನಾವು ಮಾಡದೇ ಇರೋ ಕೆಲಸನೇ ಇಲ್ಲ, ಕಷ್ಟ ಪಡದೇ ಇರೋ ಕಷ್ಟನೇ ಇಲ್ಲ ಅನ್ಕೋತೀನಿ. ಬಟ್ ದೇವರು ಪರವಾಗಿಲ್ಲ, ಈಗೊಂದು ಸಿಚುವೇಶನ್ಗೆ ಈ ಒಂದು ಆರಾಮಾಗಿ ಒಂದು ಒಳ್ಳೆ ಲೈಫ್ ಕಳ್ಕೊಂಡು ಹೋಗ್ತೀವಿ. ಹೀಗೆ ಇರಲಪ್ಪ ಅಂತ ದೇವ್ರ ಹತ್ರ ಕೇಳ್ಕೊಳ್ತೀನಿ. ಯಾಕೆಂದರೆ ಇನ್ನು ಮುಂದೆ ಕಷ್ಟಕ್ಕೆ ಸಿಗಾಕೊಂಡ್ರೆ ಆಗೋದಿಲ್ಲ ಬಿಡಿ. ಈ ಪಟ್ಟಿರೋ ಕಷ್ಟಗಳಲ್ಲಿ ಹೀಗೆ ಬೆಸ್ಟ್ ಅನ್ಕೋತೀನಿ. ಈ ಬೆಸ್ಟ್ನ ಹೀಗೇ ಉಳಿಸ್ಕೊಂಡು ಹೋದ್ರೆ ಸಾಕಷ್ಟೆ. ಮುಂದಕ್ಕಂತೂ ಯಾವುದೂ ಕಷ್ಟ ಬರೋದಿಲ್ಲ ಅಂತ ನಾನು ದೇವ್ರ ಸ್ಪೆಷಲಾಗಿ ಕೇಳ್ಕೊಳ್ತೀನಿ. ಓಕೆ ಬಾಯ್ ಪ್ರೇಕ್ಷಕರೇ. ಹೀಗೆ ನಿಮ್ಗೊಂದೊಂದು ಒಳ್ಳೊಳ್ಳೆ ವೀಡಿಯೋಗಳನ್ನ ಮಾಡಾಕ್ತಾ ಇರ್ತೀನಿ. ದಯವಿಟ್ಟು ಪ್ಲೀಸ್ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ನನ್ನನ್ನು ಕೂಡ ಒಂದೊಳ್ಳೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಓಕೆ ಬಾಯ್.